ಹಾಂ
ಎಲ್ಲ ಕಡೆಯೂ ಹಟ್ಟಿಯಲ್ಲಿ ಇದೇ ವ್ಯವಸ್ಥೆ ಬೇಕು. ಅಂದ್ರೆ ಹಟ್ಟಿ ತೊಳೆದ ನೀರು ಮತ್ತೆ ಗೋಮೂತ್ರ ಅದು ನೇರ ಗೋಬರ್ ಗ್ಯಾಸಿಗೆ ಹೋಗುವ.
ಹಾಂ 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 ನಂದಿನಿ, ಹಾಂ ನೋಡಿ ಸಣ್ಣದು ನಂದಿನಿ, ಇದು ವಿಡಿಯೋ ಮಾಡಲಿಕ್ಕೆ ಬಂದು.
ಮತ್ತೆ
ಹಾಂ
ವೈದ್ಯರು ಅದನ್ನು ಗ್ಯಾಂಗ್ರೀನ್ ಆಗಿದೆ, ಕತ್ತರಿಸ್ಬೇಕು ಅಂತ ಹೇಳಿದರು.
ಹಾಂ
ನಾನು ನಾಟಿ ವೈದ್ಯರನ್ನು ಹುಡುಕಿದೆ, ಅವರನ್ನು ಕರ್ಕೊಂಡು ಬಂದೆ.
ಹಾಂ ಹಾಂ
ಆ ವೈದ್ಯರು ವಿಶ್ವಾಸದಿಂದ ಹೇಳಿದರು, ಕಡಲೆ ಸಿಪ್ಪೆ, ರಾಗಿ, ಗೋಧಿ, ಜೋಳ ಮತ್ತೆ ತೌಡು ಇದೆಲ್ಲವನ್ನು.
ಹಾಂ ಹಾಂ ಇದೆಲ್ಲಿ ಸಿಗುದು ನಿಮಗೆ? ಹ್ಞೂ ಹಾಂ
ಒಂದು ಅದು ಬಿಳಿ ವಿಷ, ಅದರ ಹಾಲಿನಲ್ಲಿ ಔಷಧೀಯ ಗುಣ ಇಲ್ಲ.
ಹ್ಞೂ ಯಾವುದಿಲ್ಲ.
ಇನ್ನೊಂದು
Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಮ್ಮ ಜೊತೆ ನಮ್ಮ ಪ್ರಾಂತದ ಗೋಸೇವಾ ಪ್ರಮುಖ ಆಗಿರುವಂಥ ಪ್ರವೀಣ್ ಸರಳಾಯರು ಇದ್ದಾರೆ. ಅವರ ಮನೆ ಪುನಾಚದಲ್ಲಿದ್ದೇನೆ. ಸರಳಾಯರು ನಮಸ್ಕಾರ.
ನಮಸ್ತೆ.
ಆ ಸ್ಮಿತಾ ಅಂತೇಳಿ ಐದನೇ ಕ್ಲಾಸ್ ಓದ್ತಿದ್ದಾರೆ. ಪ್ರವೀಣ್ ಸರಳಾಯರ ಮೂರನೇ ಮಗಳು, ಸಣ್ಣ ಮಗಳು. ಒಂದು ವಿಶೇಷ ರೀತಿಯ ಗೋಪಾಲನೆ ಇವರು ಮಾಡ್ತಾಯಿದ್ದಾರೆ. ಇಲ್ಲಿರುವಂಥ ಗೋವುದು ಮತ್ತು ಬೇರೆ ಕಡೆ ಮಾಡುವಂಥ ಗೋಪಾಲನೆಗೆ ಏನು ವ್ಯತ್ಯಾಸ ಸರಳಾಯರೇ?
ಒಂದು ಗೋವನ್ನು ಸಹಜವಾಗಿ ಹೊರಗಡೆ ಮೇಯಬೇಕು.
ಹಾಂ
ಆ ದೃಷ್ಟಿಯಿಂದ ಕಳೆದ ಒಂದು ಇಪ್ಪತ್ತು ವರ್ಷದಲ್ಲಿ ಅನೇಕ ಪ್ರಯೋಗಗಳು.
ಹಾಂ ಹಾಂ
ಒಂದು ತೋಟದ ಬದಿಯಲ್ಲೇ ಒಂದು ಹಟ್ಟಿ ಮಾಡಿ, ಅಂದರೆ ಗೋವಿನ ಬಗ್ಗೆ ಎಷ್ಟು ಕಲಿತರೂ ಕಡಿಮೆ, ಮತ್ತದು ಹೊಸತನ್ನು ಕಲಿಸ್ತಾ ಇರ್ತದೆ.
ಹಾಂ ಹಾಂ
ಒಂಥರ ನಿರಂತರ ಇಪ್ಪತ್ತು ವರ್ಷಗಳಲ್ಲಿ ಬೇರೆ ಬೇರೆ ಪ್ರಯೋಗಗಳು.
ಹಾಂ ಹ್ಞೂ ಹ್ಞೂ
ಅಲ್ಲೇ ಹಟ್ಟಿ ಮಾಡಿ ಗುಡ್ಡ ಗುಡ್ಡಕ್ಕೆ ಮಾತ್ರ ಮೇಯೋ ರೀತಿ ಬೇಲಿ ಹಾಕಿತ್ತು.
ಹಾಂ
ಆಮೇಲೆ ತೋಟಕ್ಕೂ ಬರ್ಲಿಕ್ಕೆ ಶುರುವಾಯಿತು.
ಹಾಂ
ಹಾಗಾಗಿ ಒಂದು ಭಾಗದ ತೋಟ ಮಾತ್ರ ಬಿಟ್ಟು ಉಳಿದ ಕಡೆ ಮೇಯುವ ರೀತಿ, ಮತ್ತು ಅದು ನಿರಂತರ ಮತ್ತೆ ಹೊರಗೆ ಹೋಗ್ತದೆ, ಈ ಥರದ್ದೆಲ್ಲ.
ಹಾಂ ಹಾಂ ಹಾಂ
ಆಮೇಲೆ ಯಾವುದು ಕರ್ಕೊಂಡು ಹೋಗ್ತದೆ, ಒಂದು ಅದರಲ್ಲಿ ನಾಯಕ ಇರ್ತದೆ ಅಥವಾ ನಾಯಕಿ ಇರ್ತದೆ, ಅದು ಎಳ್ಕೊಂಡು ಹೋಗ್ತದೆ.
ಹಾಂ ಹಾಂ
ಹಾಗಾಗಿ ಆ ದೃಷ್ಟಿಯಿಂದ ಒಂದೊಂದನ್ನೇ ಬಿಡುದು, ನಂತರ ಅದು ಬಂದ ಮೇಲೆ ಮತ್ತೊಂದನ್ನು ಬಿಡುದು, ಈ ಥರ ಸರದಿಯಲ್ಲಿ ಬಿಡುದು, ಈ ಥರ ಅನೇಕ ಹತ್ತಾರು ಪ್ರಯೋಗಗಳನ್ನು ಮಾಡಿ ಈಗ ಇನ್ನೊಂದು ಕಳೆದ ಒಂದೆರಡು ವರ್ಷಗಳಲ್ಲಿ ಮಾಡಿರೋದು ಇದು ಅಂಗಳದಲ್ಲೇ ಒಂದು ಬೇಲಿ ಹಾಕಿ ಈ ಥರ ಹಟ್ಟಿಯಿಂದ ಹೊರಗೆ ಇಲ್ಲಿಗೆ ಬರೋದು.
ಹಾಂ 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 ಇಲ್ಲಿ ಹಟ್ಟಿ ನೇರ ಇಲ್ಲಿಗೆ ಬರೋದು. ಹಾಂ ಹಾಂ ಹಾಂ
ಬೆಳಿಗ್ಗೆ ಹಾಲು ಕರೆದ ಮೇಲೆ, ಸಂಜೆ ಹಾಲು ಕರೆದ ಮೇಲೆ ಸುಮಾರು ಒಂದರಿಂದ ಎರಡು ಗಂಟೆ ಈ ಥರ ಬೈಹುಲ್ಲು, ಹುಲ್ಲು, ಹಿಂಡಿ, ಇಲ್ಲಿ ಹಿಂಡಿಯ ಸಂಗ್ರಹ ಇದೆ.
ಹಾಂ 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 ಹಾಂ
ಇದನ್ನು ಇಲ್ಲೇ ಈ ಥರ ಬ್ಯಾರಲನ್ನು, ಇನ್ನೂರು ಲೀಟ್ರ್ ಬ್ಯಾರಲನ್ನು ಅಡ್ಡಕ್ಕೆ ಕತ್ತರಿಸಿ ಅದಕ್ಕೆ ನೀರು ಮತ್ತು ಹಿಂಡಿಯನ್ನು ಹಾಕಿ, ಆ ಥರ ಎರಡಿದೆ, ಇಲ್ಲೊಂದಿದೆ.
ಹಾಂ ಹಾಂ ಇದರಲ್ಲಿ ಹಾಕೋದು. ಹಾಂ
ಅವುಗಳು ಸಹಜವಾಗಿ ಇದರಲ್ಲೇ ತಿನ್ನುವಂಥದ್ದು.
ಹಾಂ
ಬಿಸಿಲು ಬೀಳ್ತದೆ ಅದರ ಮೇಗೆ.
ಹಾಂ
ನಂತರ ಒಂದೊಂದನ್ನು ಹೊರಗೆ ಬಿಡೋದು. ನಾನು ಈಗ ಕೆ ಎಮ್ ಎಫಿಗೆ ಹಾಲು ಹಾಕದೆ ಇಪ್ಪತ್ತು ವರ್ಷ. ಕೆ ಎಮ್ ಎಫ್ ಅಂತ ಹೇಳುವಂಥ ವ್ಯವಸ್ಥೆನೇ ಅದು ಎಲ್ಲೆಲ್ಲಿ ಬಂತು ಹಾಲಿನ ಸಂಗ್ರಹಾಗಾರ, ಹಾಲಿಗೋಸ್ಕರ ಗೋವು ಅಂತ ಬಂದಲ್ಲೆಲ್ಲ ಈ ಎಚ್ ಎಫ್ ಜರ್ಸಿ ಬಿಳಿ ಕ್ರಾಂತಿ ಹೇಳೋ ಹೆಸರಲ್ಲಿ ಬಂದಿರುವಲ್ಲೆಲ್ಲ ಈ ಸಮಸ್ಯೆಗಳು.
ಹಾಂ ಹ್ಞೂ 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 ಹಾಂ
ಒಂದು, ಅದು ಬಿಳಿ ವಿಷ, ಅದರ ಹಾಲಿನಲ್ಲಿ ಔಷಧೀಯ ಗುಣ ಇಲ್ಲ.
ಹ್ಞೂ ಯಾವುದಿಲ್ಲ.
ಇನ್ನೊಂದು, ಎಷ್ಟೇ ಹಾಲು ಅವ ತಿಂಗಳು ಪೂರ್ತಿ ಹಾಕಿದರೂ ಒಮ್ಮೆ ಕೆಚ್ಚಲು ಬಾವು ಬಂದರೆ ಅದೆಲ್ಲ ಹಣ ವೈದ್ಯರಿಗೆ ಕೊಡಲಿಕ್ಕೆ ಸಾಧ್ಯ ಆಗ್ತದೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಈಗ ಹೇಳ್ತಾರೆ ಕೆ ಎಮ್ ಎಫ್ ಇಂದ ವೈದ್ಯರಿದ್ದಾರೆ, ನೂರು ರೂಪಾಯಿಗೆ ಬರ್ತಾರೆ ಅಂತ.
ಹಾಂ
ಅದರ ಸೆಗಣಿ ಮೂತ್ರ ಕೂಡ ಕೃಷಿಗೆ ಈ ದೇಶಿ ಗೋವಿನ ಸೆಗಣಿ ಮೂತ್ರದಷ್ಟು ಉಪಯುಕ್ತ ಅಲ್ಲ, ಔಷಧೀಯವೂ ಅಲ್ಲ.
ಹ್ಞೂ ಹಾಂ ಹಾಂ
ಹಾಲು ಕುಡಿದ್ರಿಂದ ಇವತ್ತು ಬೇಗ ನೆರೆಯುವಂಥದ್ದು ಹೆಣ್ಮಕ್ಳು ಇರ್ಬೋದು, ಬೇರೆ ಬೇರೆ ಡಯಾಬಿಟೀಸ್, ಬಿ ಪಿ ಈ ಥರದ ಇದು ಹಾಲಿನ ಮೂಲಕವೂ ಬರ್ತಾ ಇದೆ.
ಹಾಂ ಹ್ಞೂ
ಒಂದು ಗೋವು ಪ್ರಾರಂಭದಲ್ಲಿ ನಮ್ಮಲ್ಲಿ ಎಚ್ ಎಫ್ ಇದ್ದದ್ರಿಂದ ದೇಶಿಗೆ ಬಂದ ಮೇಲೆ ನಾವು ಹೊರಗಡೆಯಿಂದ ರಾಸಾಯನಿಕ ಗೊಬ್ಬರ ತರ್ತಾ ಇರಲಿಲ್ಲ.
ಹ್ಞೂ ಹಾಂ
ಸುಮಾರು ಒಂದು ಲಕ್ಷ ರೂಪಾಯಿಯ ಗೊಬ್ಬರ ತರ್ತಾ ಇದ್ದೆವು.
ಹಾಂ ಹಾಂ
ನಮಗೆ ಹಿಂಡಿ ಮತ್ತು ಬೈಹುಲ್ಲು ಅಂತ ಒಂದು ಲಕ್ಷ ರೂಪಾಯಿ ಇದ್ದು ಬೇಕಾಗ್ತಿತ್ತು.
ಹಾಂ ಹಾಂ
ಆಗ ಅಷ್ಟು ಗೊಬ್ಬರವೇ, ಅಂದರೆ ಹೊರಗಿನ ನಾವು ಗೊಬ್ಬರಕ್ಕೆ ಕೊಡೋ ಹಣವನ್ನು ಇದು ಸೆಗಣಿ, ಅದು ಸ್ಲರಿ, ಗೊಬ್ಬರ ಗ್ಯಾಸು ಸಿಗ್ತದೆ.
ಹಾಂ ಹಾಂ
ಸೆ ಸಿಲಿಂಡ್ರಿಗೋಸ್ಕರ ಹಣ ಕೊಡಬೇಕಾದಿಲ್ಲ.
ಮನೆಯಲ್ಲಿ ಪೂರ್ತಿ ಗೊಬ್ಬರ ಗ್ಯಾಸ್ ಇರುವಂಥದ್ದು.
ಮನೆಯಲ್ಲಿ ಪೂರ್ತಿ ಗೊಬ್ಬರ ಗ್ಯಾಸಲ್ಲೇ ಅಡಿಗೆ ಆಗ್ತದೆ.
ಹಾಂ ಹಾಂ
ಒಂದು ಗೊಬ್ಬರ ಗ್ಯಾಸ್ನ ಸ್ಲರಿ ಏನಿದೆ ಅದು ಇನ್ನೊಂದಕ್ಕೆ ಹೋಗಿ ಎರಡರಲ್ಲಿ ಗೊಬ್ಬರ ಇದು ಬರ್ತದೆ. ಅಂದರೆ ಒಂದು ನಲವತ್ತು ಶೇಕಡ ಮಿಥೇನ್ ಗ್ಯಾಸ್ ಎರಡರಲ್ಲೂ ಸಿಗ ಸಿಗ್ತದೆ.
ಹಾಂ
ಅದಲ್ಲದೆ ಸ್ಲರಿ ಏನಿದೆ ಅದು ಅತ್ಯಂತ ಪೋಷಕಾಂಶಯುಕ್ತ ಗೊಬ್ಬರ.
ಹಾಂ ಹಾಂ
ಅದರಲ್ಲಿ ಯಾವುದೇ ಸತ್ವ ಕಳ್ಕೊಳ್ಳೋದಿಲ್ಲ. ಅನೇಕರಲ್ಲಿ ಇದೆ ಏನಂದರೆ ಸೆಗಣಿ ಸ್ಲರಿ ಮಾಡಿದರೆ ಎಲ್ಲ ಸತ್ವ ಹೊರಟೋಗ್ತದೆ, ಹೋಗೋದು ಮಿಥೇನ್ ಮಾತ್ರ.
ಹಾಂ ಹೌದು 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 ಹೌದು
ಅದರಲ್ಲಿ ಸೂಕ್ಷ್ಮ ಜೀವಿಗಳು ಅದರಲ್ಲಿ ಇರ್ತದೆ, ಇನ್ನೂ ಚೆನ್ನಾಗಿರುವ ಗೊಬ್ಬರ ಆಗ್ತದೆ.
ಆಗ್ತದೆ.
ಅದನ್ನು ಹಾಗೆ ನಾವು ಹೊಂಡಕ್ಕೆ ಹಾಕಿಟ್ರೆ ಎರೆ ಗೊಬ್ಬರ ಮಾಡಿ ಪ್ಯಾಕೆಟ್ ಮಾಡಿ ಮಾರಾಟವೂ ಮಾಡ್ಬೋದು.
ಸ್ಮಿತಾ ಅವರಿಗೆ ಪರಿಚಯ ಮಾಡಿಕೊಡ್ತಾರೆ ಗೋವುಗಳ ಬಗ್ಗೆ.
ಇದು ಕಾಳಿ ಅಂತೇಳಿ ಹದಿನೈದು ವರ್ಷ.
ಹಾಂ, ಹದಿನೈದು ವರ್ಷ ಆಯ್ತಾ? ಏನಾಗಿದೆ ಅದರದ್ದು ಕಾಲು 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 ತುಂಡಾಗಿದೆ ಅಲ್ಲ?
ಹಾ, ಅದು ಹಂದಿಯ ಹುರುಳು
ಉರುಳು
ಹಾಂ,
ಅದಕ್ಕೆ ಅದರ ಕಾಲಿಗೆ ತಾಗಿ ಅದು.
ಹೌದಾ?
ಹಾ,
ಎಷ್ಟು ವರ್ಷದ ಹಿಂದೆ ಅದು?
ಹನ್ನೆರಡು ವರ್ಷ.
ಹನ್ನೆರಡು ವರ್ಷದಿಂದ ಹಾಗೆ ಇದೆಯಾ ಮೂರು ಕಾಲಲ್ಲಿ?
ಹಾ.
ನೋಡಿ ಸ್ನೇಹಿತರೆ, ಇಲ್ಲೊಂದು ಗೋವು ನೋಡಿ. ಜರ್ಸಿಗೆ ಸ್ವಲ್ಪ ಕಾಲು ನೋವಾದರೆ ಮೇಲೆ ಏಳಲಿಕ್ಕೆ ಆಗುದಿಲ್ಲ. ಅಂಥದ್ರಲ್ಲಿ ಒಂದು ನಾಟಿಯ ಗೋವು ಹನ್ನೆರಡು ವರ್ಷದಿಂದ ಕಾಲು ತುಂಡಾಗಿ ಮೂರೇ ಕಾಲಲ್ಲಿ ನಡೀತಿದೆ. ಸರಳ, ಇದು ಹಾಕಿದ ಮೇಲೆ, ಇದು ಕಾಲು ತುಂಡಾದ ಮೇಲೆ ಕರು ಏನಾದರೂ ಹಾಕಿತಾ?
ಅಲ್ಲ, ಇದು ನಾನು ತಂದಿರೋದು ಪೆರ್ಲದ ಮಣಿಯಂಪಾರೆ ಅಂತ ಹೇಳುವಲ್ಲಿಂದ.
ಹಾಂ ಹಾಂ
ಅವರು ಜಾಗ ಮಾರಾಟ ಮಾಡ್ತಾರೆ ಅಂತ. ಇದು ಕಾಸರಗೋಡು ಗಿಡ್ಡ ಅಂತ ಹೇಳ್ಬೋದು.
ಹಾಂ ಹಾಂ
ಅದರ ಅದು ಗಡಸು ಸಣ್ಣ ಕರುವನ್ನು ತಂದಿರೋದು. ಅದು ಬಂದ ಮೇಲೆ ಈ ಥರ ಹೊರಗಡೆ ಮೇಯ್ಲಿಕ್ಕೆ ಹೋದಲ್ಲಿ ಅದರ ಚರ್ಮ ಈ ಇದರಿಂದ ಉರುಳಲ್ಲಿ ಚರ್ಮ ಇದ ಕತ್ತರಿಸಿ ವೈದ್ಯರು ಅದನ್ನು ಗ್ಯಾಂಗ್ರೀನ್ ಆಗಿದೆ ಕತ್ತರಿಸಬೇಕು ಅಂತ ಹೇಳಿದರು.
ಹ್ಞೂ ಹಾಂ ಹಾಂ
ನಾನು ನಾಟಿ ವೈದ್ಯರನ್ನು ಹುಡುಕಿದೆ, ಅವರನ್ನು ಕರ್ಕೊಂಡು ಬಂದೆ.
ಹಾಂ ಹಾಂ
ಆ ವೈದ್ಯರು ವಿಶ್ವಾಸದಿಂದ ಹೇಳಿದರು, ನಾನು ಅದನ್ನು ಉಳಿಸ್ತಿದ್ದೆ, ನೀವು ಸ್ವಲ್ಪ ಮೊದಲು ಇದಾದರೆ ಒಂದೊಂದೇ ಗೊರಸು ಎಲ್ಲ ಬೀಳಲಿಕ್ಕೆ ಶುರು ಆಯಿತು.
ಹಾಂ ಹಾಂ
ಅವರು ಬಂದ ಮೇಲೆ ಅದನ್ನು ಲೇಪನ ಮಾಡಿ ಈ ಸ್ಥಿತಿಗೆ ತರುವಂಥದ್ದು ಸಾಧ್ಯ ಆಯಿತು.
ತಂದರು. ಆಮೇಲೆ ಕರು ಹಾಕಿದ್ದದು?
ಆಮೇಲೆ ಎರಡು ಕರು ಹಾಕಿದೆ, ಅದು ಎರಡು ಕರು ಹಾಕಿದೆ.
ಹಾಂ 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 ಅಲ್ವಾ?
ಆಮೇಲೆ ಕರು ಹಾಕಿಲ್ಲ, ಅದರ ಕರುವೇ ಇಲ್ಲಿ ಪಕ್ಕದಲ್ಲಿರುವಂಥದ್ದು.
ಯಾವುದು ಇದಿರೋದಾ?
ಇದು ಈ ಬಿಳಿಯ ಬೆಳ್ಳಿ, ಇದು ಅದರ ಎರಡನೇ ಕರು ಹೆಸರು.
ಹಾಂ ಹಾಂ ಬೆಳ್ಳಿ ಅಂತೇಳಿ ಹೆಸರು ಅದರದ್ದು ಅಲ್ಲ? ಬಿಳಿ ಇರೋದಕ್ಕೆ ಬೆಳ್ಳಿ ಅಂತ ಇಟ್ಟಿದ್ದಾರೆ.
ಅದರ ಪಕ್ಕ ಇರುವವಳು ಅವಳು ವಿಡಿಯೋವನ್ನು ನೋಡಿ, ಅವಳ ಮಗಳು ಪಕ್ಕ ಇರುವಂಥದ್ದು,
ನೋಡಿ, ಅದು ಅದು ನೋಡಿ, ನಮ್ಮ ವಿಡಿಯೋ ನೋಡ್ತಿದ್ದಾಗೆ ಹಾಯ್ಲಿಕ್ಕೆ ಬರ್ತಾ ಇದೆ. ಅದು ಸಣ್ಣದು ಕಪ್ಪಿದ್ದು ಅದರದ್ದು ಕರು, ಅದರ ಹೆಸರೇನಾ?
ಅದರ ಕರು, ಅದರ ಹೆಸರೆಂತ
ನಂದಿನಿ.
ನಂದಿನಿ. ಹಾಂ ನೋಡಿ, ಸಣ್ಣದು ನಂದಿನಿ. ಇದು ವಿಡಿಯೋ ಮಾಡಲಿಕ್ಕೆ ಬಂದು
ಮತ್ತೆ ವಿಡಿಯೋವನ್ನು ಇದು ಮಾಡ್ತಾ ಇದ್ದೇನೆ.
ನೋಡಿ ಸ್ನೇಹಿತರೆ, ಇದರದ್ದು ಚುರುಕುತನ ನೋಡಿ. ಅದು ಅದು ನಾಟಿ ಹಸುಗಳು ಮಾತ್ರ ಅಷ್ಟು ಆ್ಯಕ್ಟಿವ್ ಇರುವಂಥದ್ದು.
ಹ್ಮ್
ನೋಡಿ, ಮುಂದಕ್ಕೆ ಬರ್ತಾ ಇದೆ ವಿಡಿಯೋ ಮಾಡ್ತಿದ್ದಾಗೆ.
ಇದು ಬಲರಾಮ ಅಂತ ಪುತ್ತೂರಿನ ಉದಯಶಂಕರ ಹೇಳೋರು ನಂಗೆ ಕೊಟ್ಟಿರೋದು.
ಹಾಂ ಹಾಂ
ಅದು ಮೂರು ವರ್ಷ ಇರುವಾಗ ತಗೊಂಡು ಬಂದೆ.
ಹಾಂ ಹಾಂ
ತುಂಬ ಸಾಧು ಸ್ವಭಾವದವ.
ಹಾಂ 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 ಹಾಂ
ಇಲ್ಲೇ ಜೊತೆಗೆ ಬಿಡ್ತೇನೆ.
ಹಾಂ.
ನನಗೆ ವೈದ್ಯರು ಕೃತಕ ಗರ್ಭಧಾರಣೆ ಇಲ್ಲವೇ ಇಲ್ಲ.
ಈಗ ಕೃತಕ ಗರ್ಭಧಾರಣೆಯಲ್ಲೂ ಕೂಡ ಈ ಒಳ್ಳೊಳ್ಳೆ ನಾಟಿ ಹಸುದೆಲ್ಲ ಮಾಡಿ ಕೊಡ್ತಾರಂತೆಲ್ಲ ಅದು.
ಹೌದು, ಆದರೆ ನೈಸರ್ಗಿಕವಾಗಿ ಆಗುವಂಥದ್ದು ಬಹಳ ಮುಖ್ಯ ಆಗಿರುವಂಥದ್ದು.
ಹಾಂ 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 ಹಾಂ
ಅಂದರೆ ಗರ್ಭಧಾರಣೆ ಇದರ ದೃಷ್ಟಿಯಿಂದ ಒಂದು ಹೋರಿ ಒಬ್ಬರು ಸಾಕಲೇಬೇಕು, ಅದರ ಕರುವಿಗೆ ಅದು ಜೋಡಿ ಮಾಡಬಾರ್ದು.
ಹಾಂ
ಹಾಗಾಗಿ ರೈತರು ಪರಸ್ಪರ ಅದನ್ನು ಬದಲಾಯಿಸಿಕೊಳ್ಳುವಂಥದ್ದು ಒಂದು ಮಾಡ್ಬೋದು.
ಹಾಂ ಹಾಂ ಹಾಂ
ನಾನೇನು ಮಾಡ್ತೇನೆ ಅಂದರೆ ಕರುಗಳನ್ನೇ ಬೇರೆ ಕೊಟ್ಟು ಬಿಡ್ತೇನೆ, ಕೊಡ್ತೇನೆ.
ಬೇರೆ ಕಡೆ ಕೊಡ್ತೀರಿ ನೀವು, ಬೇರೆ ಕಡೆ ತರ್ತೀರಿ ಇಲ್ಲಿಗೆ. ಹಾಂ ಹಾಂ
ಹಾಂ ಹೌದು, ಅಂದರೆ ಬೇರೆ ಕಡೆಯಿಂದ ತರುವ, ಹೌದು, ತರುವಂಥ ಅಗತ್ಯ ಬಿದ್ದಾಗ ತರ್ತೇನೆ.
ಹಾಂ
ಅನಿವಾರ್ಯವಾಗಿ ಕರುವನ್ನೇ ಉಳಿಸ್ಬೇಕು ಅಂತಾದರೆ ಹೋರಿಯನ್ನು ಬದಲಾವಣೆ ಮಾಡಿಕೊಳ್ಳುವಂಥದ್ದು.
ಹಾಂ. ಬಲರಾಮ ಗುತ್ತನ?
ಇಲ್ಲ, ಸಾಧು, ತುಂಬ ಸಾಧು ಇದ್ದಾನೆ.
ಹೌದಾ? ಇವನಿಗೆ ವಿಡಿಯೋ ಮಾಡಿದ ಸಮಸ್ಯೆ ಅಲ್ವಾ?
ಇಲ್ಲ,
ಬೆಳ್ಳಿಗೆ ಮಾತ್ರ ಸಮಸ್ಯೆ.
ಅವಳು ನಳಿನಿ, ನಾನು ಕುಮ್ರದಿಂದ ತಗೊಂಡು ಬಂದಿರುವಂಥದ್ದು.
ಹಾಂ, ಆ ಕಡೆ ಇದ್ದಲ್ಲ. ಎಷ್ಟು ವರ್ಷ ಆಯ್ತು ಅದಕ್ಕೆ?
ಹಾಂ, ಆ ಕಡೆ. ಅದಕ್ಕೆ ಒಂದು ಹತ್ತು ವರ್ಷ.
ಹತ್ತು ವರ್ಷ. ಹಾಂ, ಇದಕ್ಕೆ
ಇದು ನಾನು ತಂದ ಮೇಲೆ ಮೂರನೇ ಕರು ಇದು.
ಹಾಂ ಹಾಂ
ಇದು ಅದರ ಕರು ಒಂದು ವರ್ಷ ಕಳೀತು ಅದಕ್ಕೆ.
ಹಾಂ. ಇದರ ಮೈ ಇಷ್ಟು ಕ್ಲೀನ್ ಆಗಿದ್ರೆ ಏನು ಎಣ್ಣೆ ಹಾಕಿ ತೊಳೆದಿದ್ರಾ?
ಇದನ್ನು ತೊಳೆಯುವ ಅಗತ್ಯವೇ ಇಲ್ಲ. ದೇಶಿ ದನಗಳು ತುಂಬ ಸ್ವಚ್ಛ.
ಹಾಂ ಹಾಂ
ಅದನ್ನು ಸ್ನಾನ ಮಾಡಿಸ್ಬೇಕು, ತೊಳಿಬೇಕು.
ಅಲ್ವಾ?
ಸೆಗಣಿಯು ಕೂಡ
ಹಾಂ ಹಾಂ. ಅದರ ಮೈಗೆ ಅಂಟುವುದಿಲ್ಲ ಅಲ್ವಾ?
ಮೈಗೆ ಅಂಟುವುದಿಲ್ಲ. ಗೋಮೂತ್ರ ಆಗಲಿ ಸೆಗಣಿ ಆಗಲಿ ಯಾವುದು ಅಂಟುವುದಿಲ್ಲ.
ಹಾಂ. ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ ಇದರದ್ದೊಂದು ಕ್ಲೀನ್ನೆಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ.
ಮಾಡ್ತದೆ.
ನಿಮ್ಮ ಹತ್ರ ಮಾತಾಡಲಿಕ್ಕೆ ಯಾರ ಹತ್ರನೂ ಇಷ್ಟ ಇಲ್ಲ ಅದಕ್ಕೆ, ಯಾಕಂದರೆ ಓಡ್ತಾ ಇದೆ.
ಕಡಲೆ ಸಿಪ್ಪೆ, ರಾಗಿ, ಗೋಧಿ, ಜೋಳ ಮತ್ತು ತೌಡು ಇದೆಲ್ಲವನ್ನು ಹೊರಗೆ ಅಂಗಡಿಯಿಂದ ತರುವಂಥದ್ದು.
ಹಾಂ ಹಾಂ. ಇದೆಲ್ಲಿ ಸಿಗೋದು ನಿಮಗೆ? ಹಾಂ
ಅದರ ಅದನ್ನೆಲ್ಲ ಇಲ್ಲಿ ಬಂದು ಒಂದು ಡ್ರಮ್ಮಿಗೆ ಮಿಶ್ರಣ ಮಾಡಿಕೊಂಡು ಪೂರ್ತಿ.
ಹಾಂ ಹಾಂ. ಇದೆಲ್ಲ ಹಾಕಲೇಬೇಕಾ ಹಿಂಡಿಗಳೆಲ್ಲ?
ಹಿಂಡಿಗಳು ಹಾಕುವ ಅಗತ್ಯ ಇಲ್ಲ, ಆದರೆ ಹಿಂಡಿಗಳು ಅದರ ರುಚಿಯ, ಬಾಯಿ ರುಚಿ, ನಾವೀಗ ರುಚಿಗೆ ಸಿಹಿ ಇದು ತಿಂತೇವಲ್ಲ, ಆ ದೃಷ್ಟಿಯಿಂದ ಇಷ್ಟಪಟ್ಟು ಈಗ ನೀರಿಗೆ ಇದನ್ನು ಹಾಕಿದರೆ ಚೆನ್ನಾಗಿ ಇದು ಮಾಡ್ತಾರೆ.
ಹಾಂ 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 ಮಾಡ್ತೀರಿ.
ನಾನು ಒಂದು ಗೋತೀರ್ಥ ಅಂತ ಸುಮಾರು ಇಪ್ಪತ್ನಾಲ್ಕು ರೀತಿಯ ಗುಣ ಇದು ಬಳಕೆ ಇರುವಂಥದ್ದು.
ಹಾಂ
ಅದು ಚರ್ಮದ ಇದರಿಂದ ಹಿಡಿದು ಡ್ಯಾಂಡ್ರಫಿಂದ ಹಿಡಿದು ಸ್ಯಾನಿಟೈಸರ್ ಈ ಥರ ಸ್ವಚ್ಛತೆಯಿಂದ ಹಿಡಿದು ಕೃಷಿಯ ಸಿಮ್ ಕೀಟ ನಿಯಂತ್ರಣಕ್ಕೆ ಸಿಂಪಡಣೆ ಮಾಡುವವರೆಗೆ ಇಪ್ಪತ್ನಾಲ್ಕು ರೀತಿಯ ಬಳಕೆ ಇರುವ ಪ್ರತಿ ಮನೆಯಲ್ಲಿ ಇರಲೇಬೇಕಾದಂತಹ ಗೋಮೂತ್ರದ ಒಂದು ಗೋತೀರ್ಥ.
ಹಾಂ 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 ಹಾಂ. ಗೋತೀರ್ಥ. ಹಾಂ
ಗೋ ಇಲ್ಲಿ ಹಾಲಿಗೆ ಸಿಗೋದು ಮೂವತ್ತು ರೂಪಾಯಿ ರೈತನಿಗೆ.
ಹಾಂ.
ನಾನು ಗೋಮೂತ್ರವನ್ನು ನೂರ ಹತ್ತು ರೂಪಾಯಿ ಲೀಟ್ರಿಗೆ ಮಾರಾಟ ಮಾಡ್ತಾ ಇದ್ದೇನೆ, ಒಂದು ಲೀಟ್ರನ್ನು.
ಒಂದು ಲೀಟರ್ನು.
ಅರವತ್ತು ಲೀಟ್ರ್ ಅರ್ಧ ಲೀಟ್ರಿಗೆ.
ಹಾಂ
ಅದಕ್ಕೀಗ ಒಮ್ಮೆ ಬಳಕೆ ಮಾಡಿದವರು ಮತ್ತೆ ಕೇಳಿ ತಗೊಂಡು ಹೋಗುವಂಥದ್ದು.
ಹಾಂ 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 ಹಾಂ
ಇಲ್ಲೊಬ್ಬರು ನಮ್ಮ ಗ್ರಾಮದಲ್ಲಿ ಹಾಳೆ ತಟ್ಟೆ ಮಾಡ್ತಾರೆ, ಅವರು ಅದನ್ನು ತೊಳೆಯುವಾಗ ಎಲ್ಲ ಇವತ್ತು ರಾಸಾಯನಿಕ ಸಿಂಪಡಣೆ ಮಾಡ್ತಾರೆ.
ಹೌದು.
ತೊಳೆದಾಗ ಅವರ ಕೈಗೆ ಎಲರ್ಜಿ, ಹಾಗಾಗಿ ಅದನ್ನು ಹಾಕಿ ಸ್ನಾನ ಮಾಡ್ತಾರೆ.
ಹ್ಞೂ ಹಾಂ
ಅವರಿಗೆ ಯಾವುದೇ ವೈದ್ಯರ ಹತ್ರ ಹೋಗಿ ಸಿಗದ ಪರಿಹಾರ ಇಂಥವ್ರು ಅನೇಕರಿದ್ದಾರೆ.
ಹಾಂ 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 ಹಾಂ
ಮುಖದ ಸಿಬ್ಬ ಇರ್ಬೋದು, ಈ ಥರದ ನಿವಾರಣೆ ಆಗಿರ್ಬೋದು. ಅದಲ್ಲದೆ ಟಾಯ್ಲೆಟ್ ಅಥವಾ ಈ ಶೌಚಾಲಯ ಇರ್ಬೋದು, ಇದು ನಮ್ಮ ಸಿಂಕ್ ಇರ್ಬೋದು, ಅದಕ್ಕೆ ರಾಸಾಯನಿಕ ಹಾಕಿದ ತಕ್ಷಣ ತೊಳೆಯುವುದಿಲ್ಲ ನೀರು ಹಾಕಿ, ಅಂದರೆ ಗೋಮೂತ್ರ ಗುಡಿಸಿ ಬಿಡುವುದು ಅಷ್ಟೇ.
ಹ್ಞೂ ಅಲ್ಲಿ ಹಾಂ ಹಾಂ
ತೊಳೆದ್ರು ಪಕ್ಕನೆ ಅನಿವಾರ್ಯವಾಗಿ ನೀರು ಸೆಗಣಿ ಇದೆ ತೊಳಿಬೇಕು ಅಂತಿದ್ರು ನೀರು ಹಾಕಿ ತೊಳೆದು ಮತ್ತೆ ಗೋಮೂತ್ರವನ್ನು ಸಿಂಪಡಣೆ ಮಾಡೋದು.
ಹಾಂ ಸಿಂಪಡಣೆ ಮಾಡ್ತೀರಿ.
ಹಟ್ಟಿಯ ಈ ಥರ ಬಂದಿರುವಂಥ ಗೋಮೂತ್ರ ಏನಿದೆ ಅದು ಸೊಳ್ಳೆ ನೊಣಗಳು ಗೋಮೂತ್ರದ ಖಾರಕ್ಕೆ ಅದರ ಮೊಟ್ಟೆ ನಾಶ ಆಗ್ತದೆ.
ಹಾಂ, ತುಂಬ ಕ್ಲೀನ್ ಇದೆ ಮಾತ್ರ. ಹಾಂ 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 ಹಾಂ
ಈಗ ಬೇರೆ ಕಡೆ ನಿಮ್ಮ ಸೊಳ್ಳೆನ ಇದಿದ್ರು ಗೋತೀರ್ಥ ಇದೆ, ಅದನ್ನು ಸಿಂಪಡಣೆ ಮಾಡಿದರೆ ಸೊಳ್ಳೆ ನೊಣ ಹೊರಟೋಗಿ.
ಹೌದು ಅಲ್ವಾ? ಅದೇ ನಾನಿಲ್ಲಿ ನೋಡಿದಾಗ ಎಲ್ಲಿಯೂ ಕೂಡ ಒಂದು ರೀತಿಯಲ್ಲಿ ಗೋವೆ ಇಲ್ಲ ಅನ್ನುವಂಥ ಟೈಪಲ್ಲಿ ಇದೆ ಅಂದರೆ ಅದು.
ಹಾಂ ಹೌದು, ಯಾಕಂದರೆ ನಾವು ಕರಿಯುವಾಗಲೂ ಇಲ್ಲಾಂದರೆ ಬಂದು ಅದನ್ನು ಚುಚ್ಚುವಂಥದ್ದು, ಆ ಸಣ್ಣ ಸಣ್ಣ ಏನು ಸಣ್ಣ ಗಾತ್ರದ ಇದೆಲ್ಲ ಚುಚ್ಚುವಂಥದ್ದು ಇತ್ತು.
ಹಾಂ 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 ಅಲ್ಲಿಂದ ಕ್ಲೀನಾಗಿ ಎಲ್ಲಿ ಇಲ್ಲಿ ಬರ್ತದಾ?
ಇಲ್ಲಿ ಅದು ಇಲ್ಲವೇ ಇಲ್ಲ, ಪೂರ್ತಿ ಇದಾಗಿದೆ. ಅದು ನೇರ ಗೋಬರ್ ಗ್ಯಾಸಿಗೆ ಹೋಗ್ತದೆ. ಇಲ್ಲಿ ನಾನು ಗೋತೀರ್ಥ ತಯಾರು ಮಾಡಲಿಕ್ಕೋಸ್ಕರ ಸಂಗ್ರಹ ಮಾಡ್ತಾ ಇದ್ದೇನೆ ಗೋಮೂತ್ರ.
ಹಾಂ, ಇದನ್ನು ಸಂಗ್ರಹ ಮಾಡ್ತೀರಿ.
ಸ ಎಲ್ಲ ಕಡೆಯೂ ಹಟ್ಟಿಯಲ್ಲಿ ಇದೇ ವ್ಯವಸ್ಥೆ ಬೇಕು.
ಹಾಂ
ಅಂದರೆ ಹಟ್ಟಿ ತೊಳೆದ ನೀರು ಮತ್ತು ಗೋಮೂತ್ರ ಅದು ನೇರ ಗೋಬರ್ ಗ್ಯಾಸಿಗೆ ಹೋಗುವ ರೀತಿ.
ಹಾಂ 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 ಇಲ್ಲಿಂದ ಗೊಬ್ಬರ ಗ್ಯಾಸ್ಗೆ ಹೋಗ್ತದೆ.
ಗೋಬರ್ ಗ್ಯಾಸ್ ಇಲ್ಲಿಂದ ಇದು ಗೋಬರ್ ಗ್ಯಾಸ್ನ ಘಟಕ ಇದು.
ಇಲ್ಲಿಂದ ಎಲ್ಲಿಗೆ ಹೋಗ್ತದೆ ಅದು? ಹಾಂ
ಇಲ್ಲಿ ಸೆಪ್ಟಿಕ್ ಟ್ಯಾಂಕ್ ಇದೆ.
ಹಾಂ
ಅಲ್ಲಿಂದ ಇನ್ನೊಂದು ಎರಡು ಇಂಚಿನ ಪೈಪಲ್ಲಿ ಇನ್ನೊಂದು ಗೋಬರ್ ಗ್ಯಾಸ್ ಇದೆ. ಅಲ್ಲಿ ಬ್ಯಾಗ್ ಟೈಪಿನ ಆ ಕಡೆ ಅದು ಸಿಸ್ಟಮ್ ಬ್ಯಾಗ್ ರೀತಿಯ ಗೋಬರ್ ಗ್ಯಾಸ್ ಇದೆ.
ಹಾಂ ಅಲ್ಲಿದೆ ಅಲ್ಲಿದೆ. ಹಾಂ ಹ್ಞೂ ಹಾಂ ಹೋ ಅಲ್ಲಿದೆ.
ಅಂದರೆ ಸುಮಾರು ನಲವತ್ತು ಪರ್ಸೆಂಟ್ ಮಿಥೇನ್ ಉಳಿದಿರ್ತದೆ.
ಹಾಂ, ನಿಮ್ಗೆ ಅಷ್ಟು ಗ್ಯಾಸು ಆಗ್ತದಲ್ಲ, ಅದನ್ನು ಏನು ಮಾಡ್ತೀರಿ?
ಹಾಂ, ನಾವು ಈಗ ನಾನು ಗೋತೀರ್ಥ ಗೋವಿನ ಉತ್ಪನ್ನ ತಯಾರು ಮಾಡ್ತೇನಲ್ಲ, ಅದನ್ನು ಕುದಿಸುವಂಥದ್ದು ಇರ್ಬೋದು.
ನೋಡಿ. ಹಾಂ ಹಾಂ ಅದೆಲ್ಲ ಅದಕ್ಕೆ ಬೇಕಾಗ್ತದೆ.
ಒಂದು ಒಂದೊಮ್ಮೆ ಸ್ನಾನಕ್ಕೆ ಬಿಸಿನೀರನ್ನು ಕೂಡ ಅದರಲ್ಲಿ ಕುದಿಸುವಂಥದ್ದು.
ಹಾಂ
ತುಂಬ ಬ್ಯಾ ಇದು ತುಂಬ ಉಬ್ಬಿದೆ ಅಂತಾದರೆ ಬೆಂಕಿ ಹಾಕದೆ ಇದರಲ್ಲೇ ಸ್ನಾನಕ್ಕೆ ಬೇಕಾದ ಬಿಸಿನೀರು ತಯಾರು ಮಾಡುವಂಥದ್ದು, ಎಲ್ಲ ಅಡಿಗೆ ಈ ಥರದ ಮಡ್ಡಿ ಬೇಯಿಸುವಂಥದ್ದು, ಈ ಥರದ ಎಲ್ಲ ಕೆಲಸಗಳನ್ನು ಗೋಬರ್ ಗ್ಯಾಸಲ್ಲಿ.
ಹಾಂ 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 ಅಲ್ವಾ? ಮನೆಗೆ ಬೇಕಾಗುವಂಥ ತರಕಾರಿಗಳನ್ನು ಹೆಚ್ಚು ನೀವು ಇಲ್ಲಿ ಮಾಡ್ತೀರಿ ಅಂತ ಹೇಳಿದ್ರೆ ಏನೆಲ್ಲ ತರಕಾರಿ ಮಾಡ್ತೀರಿ ಮನೆಯಲ್ಲಿ?
ಇಲ್ಲಿ ಬೆಂಡೆ ಮತ್ತು ಈ ಥರ ಇದು ಬಳ್ಳಿ, ಇದು ತೊಂಡೆ, ಇದು ಆ ಮರಕ್ಕೆ ಹೋಗಿತ್ತು, ಈಗ ಮತ್ತೆ ಹೊಸದಾಗಿ ನಟ್ಟಿದೆ.
ಹಾಂ ಹಾಂ
ಪೂರ್ತಿ ಅದರಲ್ಲಿ ನಿರಂತರ ಯಾವಾಗಲೂ ತೊಂಡೆಕಾಯಿ ಆಗ ಆಗ್ತದೆ.
ತೊಂಡೆಕಾಯಿ, ಹಾಂ, ಕುಂಬಳಕಾಯಿ ಆಗ್ತದೆ.
ಹಾಂ ಹೌದು, ಕುಂಬಳಕಾಯಿ ಒಮ್ಮೆ ಆದರೆ ಇಲ್ಲೊಂದು ಮಾವಿನ ಮರ ಇತ್ತು, ಈಗ ಅದನ್ನು ತೆಗೆದಿದೆ, ಹಟ್ಟಿಗೆ ಇದಾಗ್ತದೆ ಅಂತ.
ಹಾಂ ಹ್ಞೂ
ಇಲ್ಲಾಂದ್ರೆ ಒಂದು ಅರವತ್ತು ನೂರರಷ್ಟು ಕುಂಬಳಕಾಯಿ ನಿರಂತರ ವರ್ಷ ಪೂರ್ತಿ ಒಂದು ನೂರು ಇನ್ನೂರು ಕುಂಬಳಕಾಯಿ ಈಗಲೂ ಇದರಲ್ಲಿದೆ.
ಇಡೀ ವರ್ಷಕ್ಕೆ ಬೇಕಾದಷ್ಟು ಆಗ್ತದೆ. ಹಾಂ ಹಾಂ
ಇದರಲ್ಲಿ ಬಳ್ಳಿ ಇದೆ, ಅಲ್ಲೊಂದು ಹಲಸಿನ ಮರ. ಸಹಜವಾಗಿ ಈ ಥರ ಸೆಗಣಿಯಲ್ಲಿ ಬಂದ ಬೀಜಗಳು ಹುಟ್ಟಿದ್ದು. ಇಲ್ಲೂ ಬಳ್ಳಿ ನೀವು ನೋಡ್ಬೋದು, ಹಳದಿ ಹೂವು ಇದೆಲ್ಲ ಅಲ್ಲೆಲ್ಲ ಬಳ್ಳಿಗಳು ಇದ್ದಾವೆ.
ನೋಡಿದೆ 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 ನಾನು ನೋಡಿದೆ ನೋಡಿದೆ ನಾನು. ಅಲ್ಲಿ ಶುಂಠಿ ಹಾಕಿದರೆ ಮನೆಗೆ ಉಪಯೋಗಕ್ಕೆ ಶುಂಠಿ ಮನೆಯಲ್ಲಿ.
ಹೌದು, ಮನೆಯ ಉಪಯೋಗದ ಪೂರ್ತಿ ಶುಂಠಿ ಹೌದು, ಅರಸಿನ ಇದೆ, ಹ.
ಹಾಂ ಪಪ್ಪಾಯ ಹಾಕಿದ್ದೀರಿ, ಅರಶಿನ ಇದೆ, ಸುವರ್ಣಗೆಡ್ಡೆ ಹಾಕಿದ್ದೀರಿ ಅಲ್ಲಿ ಅಲ್ವಾ?
ಹೌದು, ಅಲೋವೆರಾ ಇದೆ, ಅಲಸಂಡೆ.
ಹಾಂ, ಆ ರೀತಿ ಹೆಚ್ಚಿನ ತರಕಾರಿಗಳನ್ನು ನೀವು ಮನೆಯಲ್ಲೇ ರೆಡಿ ಮಾಡ್ತೀರಿ, ಮನೆಗೆ ಬೇಕಾದಂಥದ್ದು.
ಹೌದು, ಮನೆಗೆ ಬೇಕಾದ ಒಂದು ಭಾಗದ ಇದು.
ಹಾಂ, ಅದರೊಟ್ಟಿಗೆ ಈ ಬಂಬೆದೆಲ್ಲ ಮಾಡ್ತೀರಾ?
ಈ ತರ ನೆಲಬಸಳೆ.
ಬಂಬೆ ಬಂಬೆ ನಾನು ಅಲ್ಲಿ ಒಂದು ಬಾಳೆದು ನೋಡಿದೆ, ಕಟ್ ಮಾಡಿ ಇಟ್ಟದ ಬುಡದಿಂದ.
ಹಾ ಹೌದು, ಬಾಳೆ ದಿಂಡು. ಹೌದು, ಅದಂದ್ರೆ ಗೋವಿಗೂ ಆಹಾರ ಅದು.
ಹಾಂ
ನಂತರ ಅದರ ದಿಂಡು ತುಂಬಾ ಒಳ್ಳೇದು, ಹೊಟ್ಟೆ ಜಠರದ ಎಲ್ಲ ಅದರಲ್ಲಿರುವ ಇದನ್ನು ಕಸವನ್ನು ತೆಗೀಲಿಕ್ಕೆ, ಕೂದಲು ಈ ತರದ ವಿಷ ಇದನ್ನು ಕೂಡ ತೆಗೆಯುವಂತ ಇದು ಕಿಡ್ನಿ ಸ್ಟೋನಿಗೂ ತುಂಬಾ ಒಳ್ಳೇದು ಅದರ ನೀರು.
ಅಲ್ವಾ, ಡೈಜೆಷನ್ಗೆ. ಹ್ಞೂ ಹ್ಞೂ ಹಾಂ ಹಾಂ ಅಲ್ವಾ, ಹಾಂ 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 ನಿಮ್ಮ.
ಹಾಗಾಗಿ ಅದನ್ನು ಆಗಾಗ ಸೇವನೆ ಮಾಡುವಂಥದ್ದು.